ಆಮ್, ಈಗ ಹಿಂದೆ ನಮ್ಮ ಗೋಪಾಲ ಭಟ್ರು ಅಂತ ಹೇಳಿ ಜಡ್ಡಿಯವರು ಸ್ಟಾರ್ಟ್ ಮಾಡಿದ್ರು ಮೊದಲು. ಇದೇ ಉಚಿತವಾಗಿ ಎಲ್ಲರಿಗೂ ಫ್ರೀಯಾಗಿ ಹಾಲನ್ನು ಕುಡಿಯೋಕ್ಕೆ ಅವಕಾಶ ಮಾಡಿಕೊಡ್ತಿದ್ರು. ಈಗ ಅವರು ಎರಡು ವರ್ಷ ಆಯಿತು ನಿಧಾನವಾಗಿ. ಅದರ ನಂತರದಲ್ಲಿ ನಮ್ಮ ದಿನೇಶ್ ನಾಯ್ಕ್ ಮತ್ತು ಕಮಲಾಕರ್ ನಾಯ್ಕ್ ಅಳ್ಳಿಮಕ್ಕಿ ಅವರು ಅವರು ಈಗ ಉಚಿತ ಹಾಲು ಮತ್ತು ತಿಂಡಿ ತಿನಿಸುಗಳನ್ನು ಉಚಿತವಾಗಿ ನೀಡ್ತಿದ್ದಾರೆ ಎಲ್ಲರಿಗೂ. ಈಗ ಕಬ್ಬಿನ ಹಾಲು ಸಿಗದೇ ಇದ್ದಂಥವರಿಗೆಲ್ಲ ಇದೊಂದು ಆ, ಅವಕಾಶ ಆಗಿದೆ. ಕುಡಿಯೋಕ್ಕೆ ಎಷ್ಟು ಬೇಕಾದರೂ ಕುಡಿದು ಇದು ಮಾಡ್ಬೋದು. ಚೆನ್ನಾಗಿದೆ ಸರ್.
ಎಲ್ಲ ಚೆನ್ನಾಗಿ ಸಿಗ್ತೈತೆ ಸರ. ಅಂದರೆ ಇವಾಗ ಏನಿದೆ, ಆಲೆ ಮನೆಯೇ ಇಲ್ಲ. ಏನು ಕಬ್ಬು ಅಷ್ಟೊಂದು ಬೆಳೀತಾ ಇಲ್ಲ. ಈಗ ಸಿಕ್ಕಿದ ಕಬ್ಬನ್ನ ಇವ್ರು ಕಡ್ಕೊ ಬಂದ್ಬಿಟ್ಟು ಆಲೆಮನೆ ಹಬ್ಬ ಅಂತ ಚೆನ್ನಾಗಿ ಮಾಡ್ತಾಯಿದ್ದಾರೆ. ಅದೇ ಆಲೆ ಮನೆಯೇ ಇಲ್ಲ ಈ ಸಲ. ಅವಾಗೆಲ್ಲ ನೋಡಿದರೆ ಎಲ್ಲ ಕಡೆ ಹಳ್ಳಿ ಹಳ್ಳಿ ಆಲೆ ಮನೆ ಹುಡ್ಕೊಂಡು ಹೋಗ್ತೀವಿ ನಾವೆಲ್ಲ. ಇವಾಗ ಆಲೆ ಮನೆ ಅನ್ನೋದೇ ಇಲ್ಲ. ಅದೇ ಆಲೆಮನೆ ಹಬ್ಬ ಮಾಡಿದ್ದು ಮಾತ್ರ ಚೆನ್ನಾಗಿದೆ ಸರ ನಿಜ.
ಜನತೆಗೆ ಉಚಿತವಾಗಿ ಕಬ್ಬಿನ ಹಾಲನ್ನು ಕುಡಿಯಲು ಅವಕಾಶವನ್ನು ಒದಗಿಸಿ ಸುಮಾರು ನಾಲ್ಕು ಸಾವಿರಕ್ಕೂ ಹೆಚ್ಚು ಜನರು ಕಬ್ಬಿನ ಹಾಲನ್ನು ಕುಡಿದು ಸಂಘಟಕರಿಗೆ ಅಭಿನಂದನೆಯನ್ನು ಸಲ್ಲಿಸಿದರು. ಈ ದೃಶ್ಯ ಕಂಡುಬಂದದ್ದು ಸಿದ್ದಾಪುರ ತಾಲೂಕಿನ ಕ್ಯಾದಗಿ ಸಮೀಪದ ಅಳ್ಳಿಮಕ್ಕಿಯಲ್ಲಿ. ದಿನೇಶ್ ನಾಯ್ಕ್ ಲೋಪಗೋಡ್ ಮತ್ತು ಕಮಲಾಕರ್ ನಾಯ್ಕ್ ಹಂದಿಮನೆ ಇವರ ಮುಂದಾಳತ್ವದಲ್ಲಿ ಊರ ನಾಗರಿಕರ ಆಶ್ರಯದಲ್ಲಿ ಶನಿವಾರ ಸಂಜೆ ಆಲೆಮನೆ ಹಬ್ಬ ಕಾರ್ಯಕ್ರಮ ಆಯೋಜಿಸಿದ್ದರು. ತಾಲೂಕಿನ ಮೂಲೆ ಮೂಲೆಗಳಿಂದ ಬಂದ ಜನರು ಸರದಿ ಸಾಲಿನಲ್ಲಿ ಬಂದು ಕಬ್ಬಿನ ಹಾಲು, ಮಂಡಕ್ಕಿ, ಮಿರ್ಚಿ ಜೊತೆಗೆ ಸವಿದು ಆಲೆಮನೆ ಹಬ್ಬದಲ್ಲಿ ಸಂಭ್ರಮಿಸಿದರು ಮತ್ತು ಸೆಲ್ಫಿ ಕಾರ್ನರ್ನಲ್ಲಿ ಫೋಟೋ ತೆಗೆದು ಸಾಮಾಜಿಕ ಜಾಲತಾಣದಲ್ಲಿ ಹರಿಬಿಟ್ಟರು. ಸಂಜೆ ಐದು ಗಂಟೆಯಿಂದ ಆರಂಭವಾದ ಆಲೆಮನೆ ಹಬ್ಬವು ರಾತ್ರಿ ಹನ್ನೊಂದು ಗಂಟೆಯವರೆಗೂ ನಡೆಯಿತು. ಕಬ್ಬಿನ ಹಾಲಿನ ಜೊತೆಗೆ ಉಚಿತವಾಗಿ ಮಂಡಕ್ಕಿ ಹಾಗೂ ಮಿರ್ಚಿಯನ್ನು ಸಹ ಸಂಘಟಕರು ಒದಗಿಸಿದರು. ಸಿದ್ದಾಪುರ ತಾಲೂಕಿನಲ್ಲಿ ಕಳೆದ ಒಂದು ದಶಕದ ಹಿಂದೆ ಎಲ್ಲ ಊರಿನಲ್ಲಿಯೂ ಮಾರ್ಚ್ ಏಪ್ರಿಲ್ನಲ್ಲಿ ಆಲೆಮನೆಗಳು ನಡೆಯುತ್ತಿದ್ದವು. ಕಬ್ಬಿನ ಬೆಳೆಯಲ್ಲಿ ಇಳಿಮುಖವಾದ ಹಿನ್ನೆಲೆಯಲ್ಲಿ ಮತ್ತು ಕಬ್ಬಿನ ಬೆಳೆಗಾರರು ಕಬ್ಬು ಬೆಳೆಯುವ ಪ್ರಮಾಣ ಕಡಿಮೆ ಆಯಿತು. ಇದರಿಂದಾಗಿ ಆಲೆಮನೆಗಳ ಸಂಖ್ಯೆಯು ಕೂಡ ಕಡಿಮೆ ಆಯಿತು. ಹಾಗಾಗಿ ಜನರಿಗೆ ಕಬ್ಬಿನ ಹಾಲನ್ನು ಕುಡಿಯಬೇಕಾದ್ರೆ ಪಟ್ಟಣಕ್ಕೆ ಹೋಗಿ ಹಣ ಕೊಟ್ಟು ಕುಡಿಯುವಂತಹ ಪರಿಸ್ಥಿತಿ ನಿರ್ಮಾಣವಾಯಿತು. ಈ ಸಂದರ್ಭದಲ್ಲಿ ಇಲ್ಲಿನ ಸಂಘಟಕರು ಉಚಿತವಾಗಿ ಕಬ್ಬಿನ ಹಾಲನ್ನು ನೀಡುವ ಮೂಲಕ ಕಳೆದು ಹೋದ ದಿನಗಳನ್ನು ನೆನಪಿಸಿದರು. ಎರಡನೇ ವರ್ಷವೂ ಆಯೋಜಿಸಿದ ಕಾರ್ಯಕ್ರಮವು ಅತ್ಯಂತ ವಿಜೃಂಭಣೆಯಿಂದ ನಡೆಯಿತು. ಹತ್ತರಿಂದ ಹನ್ನೊಂದು ತಿಂಗಳುಗಳ ಕಾಲ ಕಬ್ಬನ್ನು ಬೆಳೆದು ಪೋಷಣೆ ಮಾಡಿ ಕಡಿದು ಸಂಸ್ಕರಿಸಿ ಹಾಲನ್ನು ಹಿಂಡಿ ಉಚಿತವಾಗಿ ಕೊಡುವುದು ಅಷ್ಟು ಸುಲಭದ ಮಾತಲ್ಲ. ಆದರೆ ಇಲ್ಲಿನ ಸಂಘಟಕರು ಕಾರ್ಯಕ್ರಮ ಆಯೋಜಿಸುತ್ತಾ ಬರುತ್ತಿರುವುದಕ್ಕೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸಲೇಬೇಕು. ಆಲೆಮನೆ ಹಬ್ಬಕ್ಕೆ ಬಂದ ಎಲ್ಲರೂ ಹಾಲನ್ನು ಸವಿದು ಸಂಘಟಕರಿಗೆ ಕೃತಜ್ಞತೆಯನ್ನು ಸಲ್ಲಿಸಿದರು. ಇದು ಸುದ್ದಿ ಪ್ರತಿನಿಧಿ ಯೂಟ್ಯೂಬ್ ಚಾನಲ್. ನಾನು ದಿವಾಕರ್ ಸಂಪಕಂಡ. ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ಈಗಲೇ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿರಂತರ ಸ್ಥಳೀಯ ಸುದ್ದಿಗೆ ಸುದ್ದಿ ಪ್ರತಿನಿಧಿ ಯೂಟ್ಯೂಬ್ ಚಾನಲ್ ವೀಕ್ಷಿಸಿ.